ಇದು ಹೋಮ್ವರ್ಕ್ ಮಾಡತ್ತೇನ್ರಿ ಈಗ. ಎಲ್ಲೂ ಭೀ ಎಲ್ಲ ಕುರಿ ಕಲ್ಲಂದ ಅದು ಎಲ್ಲ ಕಸ ಹೊಡ್ದನ. ನಾನು ಒಂದು ದಿವಸ ಈಗ ನೀರು ಕಸ ಕಟ್ಟೀನಿ. ಅವರು ಹೊಲಕ್ಕೆ ಹೋದ್ರಿ, ಒಂದು ಸ್ವಲ್ಪ ಕುರಿಗಳಿಗೆ ಮೇವಿಲ್ಲ ಅಂತ ಹೇಳ್ಕೇಸಿಂದು ಮೇವು ತರ್ಲಕ್ಕೆ ಹೋಗ್ಯಾರ ಹೊಲಕ್ಕೆ. ಚೆನ್ನು ಅಂತೂ ಏನೋ ಮನ್ಕೊಂಡಾಡ್ರಿ. ಲೈಟ್ ಹೋಗ್ಬಿಟ್ಟಾವ ಮುಂಜಾತ. ಇದಕ್ಕೆ ಹೋಗ್ಯಾವ ಲೈಟ, ಪೂರಾ ಎಲ್ಲ ಕತ್ಲು ಕತ್ಲು ಅದ. ಮುಂಜಾತ ಐರಕ್ಕೆ ಐದಕ್ಕೆ ಹೋಗಿವು, ಲೈಟೇ ಬಂದಿಲ್ಲ ರೀ. ನಾ ನಾನು ಇನ್ನು ಕಸ ಹೊಡೆದು ಭಾಂಡೆ ತಿಕ್ಕಬೇಕು.
ಹಾಯ್. ಬಿಡಪ್ಪ, ಬೇತ್ರಿ ತಕೊಂಡಿ. ನಾನು ಕೋತ. ಏ ಮರಿ ಅಲ್ಲ ಏ. ಸಿಕ್ತಾರ.
ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಮುಂಜಾನೆ ಜಾಸ್ತಿ ವಿಡಿಯೋ ಅಂತೂ ನನಗೆ ಮಾಡೋದಾಗಿಲ್ಲ ರೀ, ಯಾಕಂದ್ರೆ ಮನೆಗೆ ಇದ್ದು ಇವತ್ತು ಹೊಲಕ್ಕಂತೂ ಹೋಗಿಲ್ಲ. ನಿನ್ನೇನು ಹೊಲಕ್ಕೆ ಹೋಗಲಿಲ್ಲ, ಮತ್ತು ಇವತ್ತು ಭೀ ಹೊಲಕ್ಕೆ ಹೋಗಲಿಲ್ಲ ರೀ. ಕೆಲಸ ಅಂತೂ ಭಾಳ ದೌಡ್ ಆಗಲಿಲ್ಲ ಆಯ್ತಾ. ಹೊಲ್ದಾಗ ಭೀ ಜಾಸ್ತಿ ಏನು ಕೆಲಸ ಇರಲಿಲ್ಲ. ಅದೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜೋಳ ಒಂದು ಸ್ವಲ್ಪ ಎತ್ಗಳಿಗೆ ಹಾಕಿದ್ದು ಒಂದು ಸ್ವಲ್ಪ ಜೋಳದ ಆ ಗೋದ್ಯಾಗ ಮೆಕ್ಕೆಜೋಳ ಮತ್ತು ಜೋಳ ದಂಟ ಇದ್ದು, ಅದಕ್ಕೆ ಗೋಧಿ ಎಲ್ಲ ದಪ್ಪದೊಳಿ ಆಗ್ಲತ್ತದ ಅಂತೇಳಿ ಕಿಸಿಂದು ಕೊಯ್ದು ಹಾಕೊಂಬಂದಿದ್ರು, ಹೋಗೊಂಬಂದಿದ್ರು. ಅದಕ್ಕೆ ಮತ್ತು ನಾನೇ ಒಬ್ಬನೇ ಹೋಗ್ತೀನಿ ಬಿಡ ಅಂತೇಳಿ ಕೇಸಿಂದು ಬಿಟ್ಟು ಅವರೇ ಒಬ್ಬರೇ ಹೋದರು. ನಾನು ಒಂದು ದಿವಸ ನಿನ್ನೆ ಒಂದು ದಿವಸ ಶೇಂಗಾ ಒಡೆದು ಇಟ್ಟಿದ್ದಲ್ರಿ. ನಿನ್ನೆನೇ ಹಿಂಡಿ ಕುಟ್ಬೇಕಂದಿದ್ರೆ ಅದರ ಆದ್ರೆ ನಿನ್ನೆ ಹಿಂಡಿ ಕುಟ್ಬೇಕಂದ್ರೆ ಶೇಂಗಾದ ಕಾಳು ಬಿ ಥೊಡೆನೇ ಇದ್ದು. ಅದಕ್ಕಾಗಿ ಇವತ್ತು ಒಂದು ದಿವಸ ಒಡೆದ ಕೇಸಿಂದು ಒಡೆದು ಇಟ್ಟಿನಿ. ಇನ್ನೂ ಹಸನ್ ಮಾಡ್ಬೇಕು ಅವು ಶೇಂಗಾ. ಹುಡುಗರಂತೂ ಇನ್ನೂ ಸಾಲಿದ ಯಾರು ಬಂದಿಲ್ಲ. ಚೆನ್ನಮ್ಮ ಒಬ್ಬೇಕ್ ಬಂದಾಳ. ಹ್ಞೂ ಇವ್ರದ್ದು ದೊಡನೆ ಬಿಡ್ತದೆ ಸಾಲಿ, ಆದ್ರೆ ಇವ್ರು ಸೊಕ್ಕಾಸ್ ಬರ್ತಾರೆ. ಅಕ್ಕಿ ಮಾತ್ರ ಹುಡ್ಕೋತ ಬಂದ್ಬಿಡ್ತಾಳೆ ಮನೆ ದೊಡ ಯಾವಾಗ ಸಾಲಿ ಬಿಡ್ತದೆ ಅಂತಾಳೆ. ಹ್ಞೂ ಒಂದು ದಿವಸ ಶೇಂಗಾ ಸ್ವಚ್ಛ ಮಾಡ್ಕೇಸಿಂದ ಇನ್ನೂ ಒಂದಿಷ್ಟು ಹುರಿಬೇಕು. ಹುರಿದ ಕೇಸಿಂದ ಹಿಂಡಿ ಕುಟ್ಕೊಂಬರ್ಬೇಕು ರೀ. ಇನ್ನು ಮಿಕ್ಚರಂತೂ ಚಾಲು, ಮಿಕ್ಚರಂತೂ ಅದ, ಆದ್ರೆ ಮಿಕ್ಚರ್ಗೆ ಹಾಕಿ ಹಿಂಡಿ ಅಂತೂ ನಮ್ಮ ಮನ್ಯಾಗ ಯಾರೂ ಉಣಂಗಿಲ್ಲ. ಅದಕ್ಕಾಗಿ ಏನು ಹಿಂಡಿ ಕುಟ್ಟಿದ್ರೂ ಒಳಗೆ ಕುಡಬೇಕು. ಇಷ್ಟು ದಿನ ಹತ್ತಿ ಚೀಲ ಅಂತೂ ಫುಲ್ ಒಳ್ಳಿನ ಮೇಲೆ ಎಲ್ಲ ಹತ್ತಿ ಚೀಲ ಅಂತೂ ಹಚ್ಚಿ ಬಿಟ್ಟಾರಿ. ಒಳ್ಳಂತೂ ಒಟ್ಟ ಖಾಲಿ ಇಲ್ಲ ಕುಟ್ಟಬೇಕಾದ್ರೆ. ಮನೆಗಂತೂ ಒಳ್ಳೆ ಇದ್ರೂ ಕುಟ್ಟಕ್ಕೆ ಬರಂಗಿಲ್ಲ, ಯಾಕಂದ್ರೆ ಹತ್ತಿ ಚೀಲ ಎಲ್ಲ ಹಚ್ಚಿ ಬಿಟ್ಟಾರಲ್ರಿ ಮ್ಯಾಲ. ಅದು ಒಳ ಒಂದು ಸ್ವಲ್ಪ ನಡ್ಬರ್ಕಿಲ್ರಿ ಮೂಲೆಯಾಗ ಅದ. ಹಾಗಾಗಿ ಪೂರಾ ಎಲ್ಲ ಅರ್ಧ ಕೋಲಿ ಹತ್ತಿ ಚೀಲನೇ ತುಂಬಿಟ್ಟಾವ. ಹ್ಞೂ ನೋಡ್ರಿ, ಒಂದು ಸ್ವಲ್ಪ ಹುರ್ದು ಕೆಸಿಂದು ಇಲ್ಲೇ ಒಂದು ಸ್ವಲ್ಪ ಒಳ ಅದ ರೀ, ಒಂದು ಸ್ವಲ್ಪ ದೂರ ಅದ, ಅಲ್ಲಿ ಹೋಗಿ ಕುಟ್ಕೊಂಬರ್ಬೇಕಲ್ಲತ್ತೀನಿ. ಏನೋ ಸಂಜೆಗೂ ಅಡ್ಗೆ ಮಾಡಬೇಕು, ಏನಾರೇ ಏನೋ ಚಪಾತಿ ರೇ ಮತ್ತು ರೊಟ್ಟಿ ರೇ ಮಾಡ್ಬೇಕಲ್ಲತ್ತೀನಿ. ನಾ ಆ ಹೊತ್ತಂತೂ ಭಾಳ ಅದ ಇನ್ನ ಅಂತ ಹೇಳಿ ಕೇಸಿಂದ ಅದಿಷ್ಟು ಹಿಂಡಿ ಕುಟ್ಕೊಂಬರೋದ್ರಾಗ ಐದು ಐದುವರೆ ಆದ್ರಿ. ಎದಕ್ಕ
ಬಟ್ಟಿ ತರ್ತಾರವ್ರೆ.
ಯಾಕ ಎಲ್ಲ ಟೈ ಬೆಲ್ಟ ಎಲ್ಲಿ ಇಟ್ಟು ಬಂದಿದಿ? ಕಾಂಗ್ ಹೊಂಟಿದೆಲ್ಲ? ಹಾ ಪಪ್ಪ್ಯಾ
ಹಾಯ್. ಊಟ ಮಾಡಿಲಿ.
ಶೇಂಗಾ ಯಾಕ್ ಕೊಡ್ತಿ?
ಹಿಂಡಿ ಕೊಟ್ಟ
ಬಾಯ್.
ಹಾಯ್. ನಿಮ್ಮನ್ನು ಬಲೆ ಬಲ್ಲಿ.
ಅಂತೂ ಪೂರ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಿ. ಈಗ ಹುರ್ಲಿಗತ್ತೀನಿ. ಹ್ಞೂ ಶೇಂಗಾದ ಹಿಂಡಿ ಕೊಡ್ತೀನಿ. ಆ ಬಲಿ ಹಿಡಿ ಹೋಗಬಾ, ಕಸ ಹೊಡ್ಲಿತ್ತೇನ ಅಣ್ಣ. ಕಟ್ಟಿ ಇಟ್ಟಿದಿ, ಕಟ್ಟಿದಿ ಗಡು ಬಿಡು ಬಿಡು, ಕಟ್ಟೇನ್ ಬಿಡು ಅಣ್ಣ. ಅವು ಮರಿಗಳು ಕಟ್ತೇನ್ ಮಾಡ್ತಿ?
ಹಾಯ್.
ಆಗಲ್ರಿ ಚಾಪ್ರ. ನೀವೇನು ಮಾಡತ್ತೀರಿ?
ಹಾಯ್.
ತಾಂತಕ ಹಾಯ್ ಮಾಡ್ರಿ ನೀವು. ಈಗ ಹಿಂಡಿ ಕುಟ್ಕೊಂಬರ್ಬೇಕಂತೇಳಿ ನಡೀನ್ರಿ. ಒಂದು ಮೂರು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿನಿ, ಒಂದು ಕ ಇಷ್ಟು ಉಪ್ಪ, ಒಂದು ಕಪ್ನಷ್ಟು ಖಾರ, ಒಂದು ಅರ್ಧ ಮಿಳ್ಳಿ ಎಣ್ಣೆ ತೊಗೊಂಡೀನಿ ರೀ.
ಹಣ ಹಿಂದೆ ಮುಗ್ಬೇಡ.
ಈಗ ಹಿಂಡಿ ಅಂತೂ ಕುಟ್ಕೊಂಬಂದೀನಿ ರೀ. ಇನ್ನ ಈಗ ಕುಟ್ಕೊಂಬಂದ ಮೊತ್ತ ಒಂದು ಎರಡು ಕಿಲೋದು ಸಿದ್ದವು ರೀ ಶೇಂಗಾದ ಕಾಳು, ಒಂದು ಸಲ್ಗಿ ಮ್ಯಾಲಿದ್ದೆವು. ಒಂದಿಷ್ಟು ಎಣ್ಣೆ ಹಾಕಿ ಕುಟ್ಟೀನಿ. ಹಾಗಾಗಿ ಪೂರ ಹಿಂಗೆ ಉಂಡೆ ಅದಪ್ಲೆ ಆಗ್ಬಿಟ್ಟದ್ರಿ. ಮಿಕ್ಚರ್ಗೆ ಹಾಕಿ ಹಿಂಡಿ ಅಂತೂ ಈ ಥರ ಅಂತೂ ಆಗಂಗಿಲ್ಲಲ್ರಿ. ಅದಕ್ಕೆ ಜಾಸ್ತಿ ನಮ್ಮ ಮನ್ಯಾಗ ಮಿಕ್ಚರ್ಗೆ ಹಾಕಿ ಹಿಂಡಿ ಉಣಲ್ ಭೀ, ಮಿಕ್ಚರ್ಗೆ ಹಾಕಿ ಹಿಂಡಿ ಕುಟ್ಟಂಗೆ ಭೀ ಇಲ್ರಿ. ನಾ ಮಿಕ್ಚರ್ ಇದ್ರೆ ಭೀ ಕುಟ್ಟಲ್ಲ. ಅದಕ್ಕಾಗಿ ಒಳಗೆ ಕುಟ್ಟಿ ಹಿಂಡಿನೇ ಜಾಸ್ತಿ ತಿಂತಾರೆ. ಅದಕ್ಕಾಗಿ ಹಿಂಡಿ ಕುಟ್ಟೋದಿತ್ತಂದ್ರೆ ಒಟ್ಟು ಮಿಕ್ಚರ್ಕಂತೂ ಹಾಕಂಗಿಲ್ಲ ರೀ. ಒಳಗೆ ಕುಟ್ಕೊಂಬಂದೀನಿ ಇವತ್ತಂತೂ. ಪೂರ ಮೆತ್ತಗೆ ಮೆತ್ತಗೆ ಶೇಂಗದ ಕಾಳು ಒಂದು ಸ್ವಲ್ಪ ಭಾಳ ಕಡಕಾಗಿ ಹುರಿದಿದ್ರಿ. ಒಂದು ಅದ್ರಾಗ ಇಷ್ಟು ಒಂದು ಸ್ವಲ್ಪ ಎಣ್ಣೆ ಬೇರೆ ಹಾಕಿದ್ದಲ್ರಿ. ಹಾಗಾಗಿ ಪೂರ ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಬರಪ್ಲೆ ಹಿಂಡಿ ಆಗಿಬಿಟ್ಟದ. ಇದಕ್ಕೆ ಇನ್ನೂ ಡಬ್ಬದಾಗ ಹಾಕಿ ತುಂಬಿಡ್ಬೇಕಲ್ಲತ್ತೀನಿ ರೀ. ಒಂದು ಯಾವ್ದಾರ ಡಬ್ಬ ಖಾಲಿ ಮಾಡಬೇಕು.
ಹಾಳಾಗ್ತಿ.
ಹ್ಞೂ
ಅದನ್ನು ಚಕ್ಕಿ ಒಳಗದ, ಅದನ್ನು ಚಕ್ಕಿ ಒಳಗದ, ಇದು ಚಕ್ಕಿ ಒಳಗ.
ಹ್ಞೂ ಒಳಗದ ಏನದ?
ತುಂಬ ಇರ್ತದ. ವಾಚ ವಾತು.
ಬರ್ಲದು ಓದ್ತದ್ರ.
ಶರ್ಟ್ ತರಕಾಯ್ತು.
ನೊಟ್ಟೆ ಹಚ್ಕೊಂಡು ಉಣ್ಬೇಕಿದು, ಒಣ ತಿನ್ಬಾರ್ದು, ಖಾರ ಹತ್ತದ. ಇದು ಮುಚ್ಚಣ ತಂಗಿ ಚೆನ್ನ ಬೈ, ಅಲ್ಲಿ ಮುಚ್ಚಣ ತೊಂಬ. ಏ ಚೆನ್ನ, ಅಲ್ಲಿ ಹೊರ ಮುಚ್ಚಣ ತೊಂಬ. ಹ್ಞೂ, ಅಲ್ಲೇ ತೆಗಿ. ಅಂತೂ ಚಪಾತಿ ಮಾಡ್ಬೇಕಂತ ಹೇಳ್ಕೇಶಿಂದ ಚಪಾತಿ ಹಿಟ್ಟು ನಾದೀನಿ ರೀ. ಒಲೆ ಹಂಚಿ ಭೀ ಇಟ್ಟಿನಿ, ಈಗ ಮಾಡ್ತೀನಿ. ಪಲ್ಯ ಮತ್ತು ಏನ್ರಿ ಮಾಡ್ಬೇಕ್ರಿ ಒಂದು ಸ್ವಲ್ಪ ಪಲ್ಯ ಅಂತೂ ನಾ ಮಾಡಿಲ್ಲ, ಒಂದಿಷ್ಟು ಚಪಾತಿ ಮಾಡೇ ಮಾಡ್ಬೇಕಲ್ಲತ್ತೀನಿ. ಈಗ ನೋಡ್ರಿ ಚಪಾತಿ ಮಾಡತ್ತಿದ್ದ. ಹಿಟ್ಟು ನಾದಿ ಒಂದು ಸ್ವಲ್ಪ ಹಿಂಡಿ ಕುಟ್ಕೊಂಡು ಬಂದ್ರಪ್ಲೇನೆ ಹಿಟ್ಟು ನಾದಿಟ್ಟಿದ್ದ. ಯಾಕಂದ್ರೆ ಒಂದು ಸ್ವಲ್ಪ ಜಿಗಿನೂ ಜಾಸ್ತಿ, ಇವು ಪಾಕಿಟ್ ಗೋಧಿ ಅವ ರೀ, ತಂದಿ ಗೋಧಿ ಅವ, ಅದಕ್ಕಾಗಿ ಜಿಗಿ ಜಾಸ್ತಿ ಆಗಿಂದಾಗೆ ಹಿಟ್ಟು ನಾದಿ ಚಪಾತಿ ಮಾಡಿದ್ರಂತೂ ಜಿಗಿ ಬರಂಗಿಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ಹಿಟ್ಟು ನಾದಿ ಮೊದಲಿಗೆ ಇಟ್ಟಿದ್ದ. ಹಿಟ್ಟು ಈಗ ಚಪಾತಿ ಮಾಡ್ತೀನಿ ರೀ. ಇನ್ನಂತೂ ಪಲ್ಯ ಅಂತೂ ಮಾಡಿಲ್ಲ. ಪಲ್ಯ ಏನು ಮಾಡಬೇಕಪ್ಪ ಅನ್ನೋದ್ರಾಗ ತತ್ತಿ ತಂದಿದ್ರು, ಅದಕ್ಕೆ ತತ್ತಿ ಪಲ್ಯ ಮಾಡ್ಬೇಕಿನ್ನ. ಚಪಾತಿ ಮಾಡೋದಂತೂ ಇನ್ನೊಂದು ನಾಲ್ಕು ಉಳ್ದವ್ರಿ. ಚಪಾತಿ ಮಾಡೋದಂತೂ ಆಯಿತು, ಇನ್ನೊಂದು ನಾಲ್ಕೈದು ಚಪಾತಿ ಆತಾವ. ನಮ್ಮ ಜಟ್ಟು ಅಂತೂ ಭಾಳನೇ ಕಿರಿಕಿರಿ ಮಾಡತ್ತಿದ್ದೀನಿ ರೀ ಇವತ್ತು, ಭಾಳ ಅಳಗತ್ತೀನು. ಮತ್ತು ಜಟ್ಟು ಮತ್ತು ಚೆನ್ನಮ್ಮ ಭಾಳ ಜಗಳ ಆಡಕತ್ತಿದ್ರು. ಅದಕ್ಕಾಗಿ ವೀಡಿಯೋಸ್ದಾಗ ಜಾಸ್ತಿ ಇದು ಕೂಡಲಿ ಅಂತನಿ ಸೌಂಡ ಕಟ್ ಮಾಡಿದ್ದೆ ನಾನು. ಚಪಾತಿ ಮಾಡೋದಂತೂ ಆಯ್ತು ನೋಡ್ರಿ. ಈಗ ಇನ್ನು ಪಲ್ಯ ಮಾಡಬೇಕೀಗ. ಇವತ್ತಂತೂ ತತ್ತಿ ಪಲ್ಯ ಮಾಡಕತ್ತೀನಿ ರೀ. ಒಂದು ಏಳು ತತ್ತಿ ತರಿಸಿದ. ತತ್ತಿ ಅಂತೂ ಕುದ್ಲಿಕ್ಕೆ ಹಾಕ್ತೀನಿ. ಚಪಾತಿ ಮಾಡಿದಲ್ರಿ, ಚಪಾತಿ ಕೂಡ ತತ್ತಿ ಪಲ್ಯ ಮಾಡ್ಬೇಕಂತ ಹೇಳಿ ಕಿಸಿಂದ ತರಿಸಿ ಇಟ್ಟಿನಿ. ಇನ್ನು ಕುದಿಸಕ್ಕೆ ಹಾಕಬೇಕು. ಕುದ್ಲಿಕ್ಕೆ ಹಾಕೀನಿ ರೀ ಒಲೆ ಮೇಲೆ. ಒಂದು ಒಂದಿಷ್ಟು ಉಪ್ಪು ಹಾಕಿ ಇಡ್ಬೇಕಲ್ಲತ್ತೀನಿ, ಯಾಕಂದ್ರೆ ಇವಾಗ ಒಂದು ಸ್ವಲ್ಪ ಲೇಟ್ ಭಾಳ ಆಗ್ಯದ ಚಪಾತಿ ಮಾಡ್ಬೇಕಾದ್ರೆ. ಅದಕ್ಕೆ ಒಂದಿಷ್ಟು ಉಪ್ಪು ಹಾಕಿ ತತ್ತಿ ಕುದ್ಲಿಕ್ಕೆ ಬಿಟ್ಟಂದ್ರೆ ಭಾಳ ದೌಡ ಕುದ್ದು ಬಿಡ್ತಾವ. ಲೆಕ್ಕ ಒಂದಿಷ್ಟು ಕೊಬ್ಬರಿ ಹೊಳ್ಕೊಂಡೇನಿ ರೀ. ಒಂದು ನಾಲ್ಕು ಬೆಳ್ಳುಳ್ಳಿ ಸುಲ್ಕೊಂಡಿದ್ದ, ಒಂದು ಉಳ್ಳಾಗಡ್ಡಿ ಹೊಳ್ಕೊಂಡೀನಿ. ಇವಕ್ಕೆ ಒಂದು ಸ್ವಲ್ಪ ಈಗ ಹುರ್ಕೋತೀನಿ ಹಂಚಿನ್ಯಾಗ. ತತ್ತಿ ಪಲ್ಯ ಅಂತೂ ಪಾಣಿ ಹೊಡ್ಲಿ.
ಈಗ ಕೊಬ್ಬರಿ ಕುಟ್ಟಿ ಹಾಕೊಂಡಿನ್ರಿ ಇದಕ್ಕೆ. ಸಾಂಬಾರಂತೂ ರೆಡಿ ಆಗ್ಯದ. ಒಂದು ಸ್ವಲ್ಪ ಕೊಬ್ಬರಿ ಹಾಕಿನಿ, ಇನ್ನೂ ಕುದ್ದಿದ್ದಿಲ್ಲ ಕೊಬ್ಬರಿ, ಅದಕ್ಕಾಗ ಬಿಟ್ಟಿನಿ. ಇನ್ನೊಂದು ಐದು ನಿಮಿಷ ಕುದ್ಲಿಕ್ಕೆ ಬಿಟ್ಬಿಡ್ತೀನಿ ರೀ. ಈಗ ಚಪಾತಿ ಮತ್ತು ತತ್ತಿ ಪಲ್ಯ ಮಾಡೀನಿ. ಈಗ ಎಲ್ಲರೂ ಊಟಕ್ಕಂತೂ ಕುಂದಿರ್ತಾರೆ, ಊಟ ಮಾಡತ್ತಾರೆ ಈಗ.